ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಅಥಣಿ ಹಾಗೂ ಕಾಗವಾಡ ತಾಲೂಕುಗಳಲ್ಲಿ ಅತಿ ಹೆಚ್ಚು ಅಂದರೆ ನೂರ ಐವತ್ತಾರು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮೂಲಕ ಆರುನೂರು ಕೋಟಿ ಬಡ್ಡಿ ರಹಿತ ಸಾಲವನ್ನು ರೈತರಿಗೆ ನೀಡಲಾಗಿದ್ದು, ಇದು ಯಾವುದೇ ತಾಲೂಕು ಆಗಲಿ ಜಿಲ್ಲೆಯಲ್ಲಿ ಆಗಲಿ ಎಷ್ಟು ಪ್ರಮಾಣದ ಸಾಲ ವಿತರಣೆ ಆಗಿಲ್ಲ ಎಂದು ಅಥಣಿ ಶಾಸಕ Laxman Savadi ಹೇಳಿದರು. ಅವರು ಶುಕ್ರವಾರ ಕಾಗವಾಡ ತಾಲೂಕಿನ ಕವಲಗುಡ್ಡ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭವಾದ ಕರಿಯೋಗಿ ಸಿದ್ಧ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರಿ ಸಂಘವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರು ಕೃಷಿ ಸಹಕಾರಿ ಸಂಘದಿಂದ ಪಡೆದ ಸಾಲವನ್ನ ಸಕಾಲಕ್ಕೆ ಮರುಪಾವತಿಸಿ ಗ್ರಾಮೀಣ ಸಹಕಾರಿ ಸಂಘಗಳನ್ನು ಬೆಳೆಸಬೇಕು. ನಮ್ಮ ತಾಲೂಕಿನ ರೈತರು ಹಾಗೂ ಸಹಕಾರಿ ಸಂಘಗಳ ಸಿಬ್ಬಂದಿ ವರ್ಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವುದರಿಂದ ವಸೂಲಾತಿಯಲ್ಲಿಯೂ ಸಹಿತ ಶೇಕಡಾ ನೂರರಷ್ಟು ಇದೇ ಕವಲಗುಡ್ಡ ಗ್ರಾಮದಲ್ಲಿ ಸಿದ್ಧಶ್ರೀ ಅಮರೇಶ್ವರ ಮಹಾರಾಜರ ನೇತೃತ್ವದಲ್ಲಿ ಪ್ರಾರಂಭವಾದ ಕರಿಯೋಗಿ ಸಿದ್ಧ ಗ್ರಾಮೀಣ ಸಹಕಾರಿ ಸಂಘದಿಂದ ಸುಮಾರು ನೂರ ಐವತ್ತು ಜನ ರೈತರಿಗೆ ಎಪ್ಪತ್ತೈದು ಸಾವಿರದಂತೆ ಬಡ್ಡಿ ರಹಿತ ಸಾಲವನ್ನ ನೀಡಲಾಗಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಬೇಕು, ಪ್ರಗತಿ ಹೊಂದಬೇಕು ಎಂದು ಹೇಳಿದರು.
ಬೇರೆ ಬೇರೆ ತಾಲೂಕದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಘಗಳಿಲ್ಲ. ಆದರೆ ಅಥಣಿ ತಾಲೂಕದಲ್ಲಿ ಅತಿ ಹೆಚ್ಚು ಸಂಘಗಳನ್ನು ಮಾಡಿ ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಅನೇಕ ಕಡೆ ಸಂಘಗಳನ್ನು ಸ್ಥಾಪನೆ ಮಾಡಿ ಸುಮಾರು ಆರುನೂರು ಕೋಟಿಯಷ್ಟು ಹಣ ಇವತ್ತು ಅಥಣಿ ತಾಲೂಕದಲ್ಲಿರ್ತಕ್ಕಂಥ ರೈತರಿಗೆ ಇವತ್ತು ಬಡ್ಡಿ ರಹಿತ ಸಾಲವನ್ನ ಇವತ್ತು ನಾವು ಕೊಡ್ತಾ ಇದ್ದೀವಿ. ಬಹುತೇಕ ಇಂಥ ವ್ಯವಸ್ಥೆ ಬೇರೆ ತಾಲೂಕದಲ್ಲಿ ಆಗಲಿ ಮತ್ತು ಬೇರೆ ಜಿಲ್ಲೆಯಲ್ಲಿ ಆಗಲಿ ನಿಮಗೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಹಕಾರಿ ಚಳವಳಿ ಅಂತಕ್ಕಂಥದ್ದು ಪ್ರಾರಂಭ ಆಗಿದ್ದು ಧಾರವಾಡ ಜಿಲ್ಲೆಯಲ್ಲಿ.
ಶಾಸಕ Raju Kage ಮಾತನಾಡಿ, ರೈತರು ಸಹಕಾರ ಸಂಘದಿಂದ ತೆಗೆದುಕೊಳ್ಳುವ ಸಾಲವನ್ನ ಸರಿಯಾದ ಕೆಲಸಗಳಿಗೆ ಉಪಯೋಗಿಸಿ ಪ್ರಗತಿ ಹೊಂದಬೇಕು. ಅದರಂತೆ ಅಮರೇಶ್ವರ ಮಹಾರಾಜರು ಮಠಗಳನ್ನ ಉದ್ಧಾರ ಮಾಡದೆ ಗ್ರಾಮದ ಬಡ ಮಕ್ಕಳಿಗೆ ಶಿಕ್ಷಣ ಹಾಗೂ ರೈತರಿಗೆ ಅನುಕೂಲಕ್ಕೆ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಸ್ಥಾಪಿಸಿದ್ದಾರೆ. ಅದರ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಒಕ್ಕಲ್ತನ ಮಾಡ್ತಿದ್ದ, ನಾವು ಒಕ್ಕಲ್ತನ ಮಾಡ್ದ. ಆಧುನಿಕ ಇವತ್ತು ಯುವಕರು ಹೊರಗೆ ಬಂದು ಬೇರೆ ಬೇರೆ ಬಿಸ್ನೆಸ್, ಇವತ್ತು ಪೆಟ್ರೋಲ್ ಪಂಪ್ ತೆಗಿಲಾಕದಾರು, ಎಷ್ಟೋ ಮಂದಿ ಬೇರೆ ಬೇರೆ ಉದ್ಯೋಗಗಳಿಗೆ ಹೊಂಟಿದಾರು, ಅರಬಿ ಅಂಗಡಿ ತೆಗಿಲಾಕದಾರು. ಮಾಡ್ರಿ ಎಲ್ಲರೂ. ರೈತಾಪಿ ಏನಾಗೈತಪ್ಪ ಅಂದ್ರೆ ಬೆಂಬಲ ಬೆಲೆ ಇಲ್ಲ. ನಾವೆಲ್ಲರಿಗೂ ರೈತರಿಗೆ ಬೆಂಬಲ ಬೆಲೆ ಇಲ್ಲ, ನೀರಾವರಿ ಇಲ್ಲ. ಹಿಂಗಾಗಿ ನಾವು ರೈತರು ಕಷ್ಟ ಪಡ್ತಾ ಇದೀವಿ. ಕಷ್ಟ ಪಡ್ಲಿಕ್ಕೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೂ ಸಾಕಷ್ಟು ದಾರಿಗಳಿದಾವು. ಅದನ್ನೆಲ್ಲ ತಾವು ಅಳವಡಿಸ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ.
ಸಾನ್ನಿಧ್ಯ ವಹಿಸಿ ಮಾತನಾಡಿದ ಕವಲಗುಡ್ಡದ ಅಮರೇಶ್ವರ ಮಹಾರಾಜರು, ಕವಲಗುಡ್ಡ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ಅನುಕೂಲ ಆಗಲು ಇದನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
ಬಿದ್ಬಿಟ್ಟು ಐದಾರು ಲಕ್ಷ ಗಟ್ಲೆ ಎದಕ್ಕಾತಕ್ಕೆ ನಿಮ್ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ರು. ಅವ್ರಿಗೇನ್ ಲಾಭ ಇಲ್ಲಿದ್ರಾಗ ನಿಮಗ್ ಲಾಭ ಆಗೋ ಸಲುವಾಗಿ. ಆದ್ರೂ ಕೂಡ ಜನ ನೀವು ಅದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿಲ್ಲ. ನಮ್ ಸ್ವಂತ ಪದರಿಂದ ರೊಕ್ಕ ನಿಮ್ಗೆ ಹಾಕಿ ನಿಮ್ಮನ್ನೊಂದು ಮುಂದ್ ತರ್ತಕ್ಕಂತ ಸಂದರ್ಭದಾಗ ಯಾರೋ ಕಿವಿ ಮಾತಿಗೆ ನೀವು ಬೆಲೆ ಕೊಡ್ತೀರಿ ಅಂದ್ರ ನೀವ್ ಯಾವಾಗ ಹೆಸರಾಗ್ತೀರಿ ಅಂತಕ್ಕಂಥ ನೋವು ಕೂಡ ನನಗಾಗ್ತದ. ಅದಕ್ಕೆ ದಯವಿಟ್ಟು ನಾವ್ ಮಾಡ್ತಕ್ಕಂಥ ಕೆಲಸ ಏನು ಅಂತ ಕೇಳಿದ್ರೆ, ನಮಗ ಪುಣ್ಯಾತ್ಮರ ಮಠ ಕಟ್ಟಿ ಕೊಡೋದಕ್ಕೆ ಹೋಗ್ಬೇಡ್ರಿ, ನಮ್ ಕಾರ್ ಗಾಡಿ ಗದ್ದಲಕ್ಕೆ ಬರ್ಬೇಡ್ರಿ. ಒಟ್ಟಿನ ಮೇಲೆ ನಾನೇನು ಕೇಳಿದ್ರೆ ಸಮಾಜಮುಖಿ ಮಾಡ್ತಕ್ಕಂಥ ಕಾರ್ಯಗಳಿಗೆ ನಿಮ್ ಸದಾಕಾಲ ನಿಮ್ ಕೈ ಜೋಡಿಸ್ತಕ್ಕಂಥ ಕೆಲಸ ಇರ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಅತ್ಯಂತ ನನಗ, ಯಾಕಂದ್ರ ಬಹುತೇಕ ಇವ್ರಿಬ್ರದ್ದು ಇವತ್ತಿನ ಒಡನಾಟ ಅಲ್ಲ, ಯಾವಾಗ ಬಹುತೇಕ ನಿಮ್ ರೈತರಿಗೆ ಕರೆಂಟ್ ಮೀಟರ್ಗಳು ಕುಣ್ಸಾಕತ್ತ ರೈತರಿಗೆ ಬಿಲ್ ಬರ್ಬೇಕಂತೇಳಿ ಅಂತ ಸಂದರ್ಭದಾಗ ಬಿಳಿ ಬಟ್ಟೆ ಇದ್ದಾಗ ಬಹುತೇಕ ಆ- ಆ ಟೈಮ್ ನಮ್ ಭಾಗಕ್ಕೆ ಶಾಸಕರಿದ್ರು ಸಾಹೇಬರು. ಅಂತ ಸಂದರ್ಭ ಬಹುತೇಕ ಇವತ್ತು ಕೂಡ ನಮ್ ಕಣ್ ಮುಂದೆ ಬರ್ತದ. ಬಹುತೇಕ ಇಡೀ ಕರ್ನಾಟಕದಾಗ ರೈತರಿಗೆ ಕರೆಂಟ್ ಮೋಟರ್ಗಳಿಗೆ ಬಿಲ್ ಅನ್ನು ಕಡಿಮೆ ಮಾಡ್ತಕ್ಕಂಥದ್ದು ಕೀರ್ತಿ ಯಾರಿಗೆ ಸಲ್ತದ ಅಂತ ಕೇಳಿದ್ರೆ ಇಬ್ಬರು ಶಾಸಕರು ಆವತ್ತು ಮಾಡಿರ್ತಕ್ಕಂಥದ್ದು. ಅದ್ರಾಗ ನಾವು ಕೂಡ ಇದ್ದೇವೆ.
ಈ ವೇಳೆ ಸಾನ್ನಿಧ್ಯವನ್ನ Amareshwara Maharaj ರು ವಹಿಸಿದ್ರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ್ ಬಾಗಡಿ, ಶಂಕರ್ ವಾಗ್ಮೋಡೆ, ಬಾಬು ಮೆಂಡಿಗೇರಿ, ಹನುಮಂತ ಸಂಬೋಜಿ, ಮಹಾದೇವ್ ಉಳ್ಳಾಗಡ್ಡಿ, ಶಂಕರ್ ನಂದೇಶ್ವರ್, ರಾವ್ಸಾಬ್ ಕಾಳೇಲಿ, ಎಬಿ ಪಾಟೀಲ್, ಮಹಾದೇವ್ ಮಾಳಿ, ದೇವಪ್ಪ ಅಮಾನ್ಗಾವೆ, ನಿಜಗುನಿ ಮಗದುಂ, ಅಪ್ಪಾಸಾಬ್ ಚೌಗ್ಲಾ ಸೇರಿದಂತೆ ಅನೇಕರು ಇದ್ರು. ವಿಜಯ್ ಮಹಾಂತೇಶ್ ಅರ್ಕೇರಿ, ಕನ್ನಡಮ್ಮ ನ್ಯೂಸ್, ಕಾಗವಾಡ್.